ಬಳ್ಳಾರಿ ಜಿಲ್ಲೆಯಲ್ಲಿ kanaka durgamma sidi bandi rathotsava ಬಹಳ ಅದ್ದೂರಿಯಾಗಿ ಜರುಗಿದೆ. ಇನ್ನು ಎತ್ತಿಗೆ ದೊಡ್ಡದಾದ ಮರದ ದಿಮ್ಮೆಯನ್ನ ಕಟ್ಟಿ ಇಲ್ಲಿ ಎಳಿತಾರೆ. ಹಾಗೆ ರಥಕ್ಕೆ ದೇವರ ಗೊಂಬೆಯನ್ನ ನೇತು ಹಾಕಿ ಎಳೆಯಲಾಗುತ್ತೆ. ಇನ್ನು ಹೂ ಹಣ್ಣಿನ ಜೊತೆಗೆ ಕೋಳಿಯನ್ನ ಎಸೆಯೋದು ಕೂಡ ಇಲ್ಲಿನ ವಾಡಿಕೆ ಅಂತೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಲಕ್ಷಾಂತರ ಭಕ್ತರು ನೆರೆದಿದ್ದಾರೆ. ಎತ್ತಿಗೆ ದೊಡ್ಡದಾದ ಮರದ ದಿಮ್ಮೆಯನ್ನ ಕಟ್ಟಿ ಅದಕ್ಕೊಂದು ದೇವರ ಗೊಂಬೆಯನ್ನ ನೇತು ಹಾಕಿ ಎಳೆಯಲಾಗುತ್ತೆ. ಇನ್ನು ಮೂರು ಜೊತೆ ಎತ್ತುಗಳ ಮೂಲಕ ಸಿಡಿಬಂಡಿ ಉತ್ಸವಕ್ಕೆ ಚಾಲನೆ ಕೂಡ ನೀಡಲಾಗಿದೆ. ವಿಶೇಷ ಅಭಿಷೇಕ, ಪೂಜೆ ಪುನಸ್ಕಾರಗಳು ಎಲ್ಲವೂ ಕೂಡ ಜರುಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.